ಬಾಲ್ಯವೇ ಇಲ್ಲದ ಮುಗ್ಧ ಮಕ್ಕಳು ಹಸಿದ ಹೊಟ್ಟೆ ಹೊತ್ತು ಜನಿಸಿದ ಮೊಗ್ಗುಗಳು ಬಾಲ ಕಾರ್ಮಿಕರು ಇವರು ಬಾಲ ಕಾರ್ಮಿಕರು.
ಬಾಲ್ಯವೇ ಇಲ್ಲದ ಮುಗ್ಧ ಮಕ್ಕಳು ಹಸಿದ ಹೊಟ್ಟೆ ಹೊತ್ತು ಜನಿಸಿದ ಮೊಗ್ಗುಗಳು ಬಾಲ ಕಾರ್ಮಿಕರು ಇವರು ಬಾಲ ಕಾರ್ಮಿಕರು.
ಬಾಲ್ಯವೇ ಇಲ್ಲದ ಇಂದು ಕಾಣುತ್ತಿಹ ಬಾಲ ಕಾರ್ಮಿಕರೇ ಮುಂದಿನ ಪ್ರೌಢ ಕಾರ್ಮಿಕರು.
ಹಣೆ ಬರಹವೇ ಇಲ್ಲದ ಇವರು ದೇಶದ ನಾಳಿನ ಭವಿಷ್ಯಗಳು. ಬಾಲ ಕಾರ್ಮಿಕರು ನೋಡಿ ಇವರು ಬಾಲ ಕಾರ್ಮಿಕರಿವರು.
ಬಾಲ್ಯವೇ ಇಲ್ಲದ ಮುಗ್ಧ ಮಕ್ಕಳು ಹಸಿದ ಹೊಟ್ಟೆ ಹೊತ್ತು ಜನಿಸಿದ ಮೊಗ್ಗುಗಳು ಬಾಲ ಕಾರ್ಮಿಕರು ಇವರು ಬಾಲ ಕಾರ್ಮಿಕರು.
ಬಾಲ್ಯವೇ ಇಲ್ಲದ.
ನಿನ್ನ ಹೆಸರೇನು?
ದ್ಯಾಮವ್ವ.
ಈ ಮನೆ ನಿಂದೇನಾ?
ಇಲ್ಲ ಅಣ್ಣ, ನಾನು ಇಲ್ಲಿ ಕೆಲ್ಸಕ್ಕಿದ್ದೀನಿ.
ನೀನ್ ಕೆಲಸ ಮಾಡ್ತೀಯ? ಏನ್ ಕೆಲಸ?
ಮಗು ನೋಡ್ಕೊತೀನಿ, ಪಾತ್ರೆ ಬೆಳಗ್ತೀನಿ, ಕಸ ಗುಡಿಸ್ತೀನಿ, ನೆಲ ಸೀಡ್ತೀನಿ, ಬಟ್ಟೆನೂ ಒಗಿತೀನಿ. ಬೇಗ ಪೇಪರ್ ಕೊಡೋಣ, ಅಮ್ಮರ್ ನೋಡಿದ್ರೆ ಬರೆ ಹಾಕ್ತಾರೆ.
ಯಾಕಷ್ಟು ಲೇಟು?
ನೀನ್ ಸ್ಕೂಲ್ಗೆ ಹೋಗಲ್ವಾ?
ಇಲ್ಲ.
ಯಾಕೆ ಹೋಗಲ್ಲ?
ನಾವು ಬಡವರು.
ನೀನ್ ಕೆಲಸ ಮಾಡ್ತೀಯಾ?
ಹ್ಞೂ.
ನೀನ್ ಬೇಗ ಸ್ಕೂಲಿಗೆ ಹೋಗಂಗಾಗ್ಲಿ, ಆಯ್ತಾ?
ಆಯಿತು.
ನನಗೆ ಟೈಮ್ ಆಯ್ತು, ನಾನು ಹೋಗ್ತೀನಿ.
ಕಮಲಿ, ಕಮಲಿ, ಏನ್ ಮಾಡ್ತಾ ಇದ್ದೆ?
ಏನಣ್ಣ? ಗಂಜಿ ಕಾಯಿಸ್ತಾ ಇದ್ದೆ, ಅಮ್ಮನಿಗೆ ಬೇಕಲ್ಲ.
ತಗೋ, ಇದು ನಿಂಗೆ. ಒಂದ್ ಲೋಟ ಹಾಲು ಕಾಯಿಸ್ಕೊಂಡ್ ಬಾ, ತಗೋ.
ಆಯ್ತಣ್ಣ.
ಅಮ್ಮ, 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 ನಾನು ನಿಂಗೆ ಏನ್ ತಂದಿದ್ದೀನಿ ನೋಡು. ಕಮ್ಲಿ, ಬೇಗ ಬಾರೆ. ಕಮ್ಲಿ, ನೀನ್ ಅಮ್ಮನ್ಗ್ ಬಂದ್ ತಿನ್ಸು, ಗಂಜಿ ಹೋದ್ಮೇಲೆ ಗಂಜಿ ಕುಡ್ಸು.
ನೀನ್ ಗಂಜಿ ಕುಡಿಯಲ್ವಾ?
ನಾನ್ ಕೆಲ್ಸಕ್ಕೆ ಹೋಗಿ ಬರ್ತೀನಿ. ಕೆಲ್ಸಕ್ಕೆ ತಡವಾಗಿ ಹೋದ್ರೆ ಮೇಸ್ತ್ರಿ ಬೈತಾರೆ. ನಾಳೆ ಅಮ್ಮಂಗ ಆಸ್ಪತ್ರೆಗೆ ಕರ್ಕೊಂಡೋಗ್ಬೇಕಲ್ವಾ? ನಮಸ್ಕಾರ ಕಣಣ್ಣ.
ಏಯ್, ನಿನ್ ನಮಸ್ಕಾರಕ್ಕೋಸ್ ನಾಯಿ ಕಡಿಯ, ಯಾಕೋ ಇಷ್ಟು ಲೇಟು?
ಮನೇಲಿ ಸ್ವಲ್ಪ ಕೆಲ್ಸ ಐತಣ್ಣ.
ಮನೇಲಿ ಕೆಲ್ಸ ಇದ್ರೆ ಮನೇಲೇ ಇರ್ಬೇಕಾಯ್ತು, ಇಲ್ಲಿಗೆ ಯಾಕೆ ಬಂದೆ? ನಡಿ ನಡೆ.
ಅಣ್ಣ, ಹಂಗ ಹೇಳ್ಬೇಡಣ್ಣ, ನಾಳೆ ನಮ್ಮ ಅವನ್ನ ಆಸ್ಪತ್ರೆಗೆ ಕರ್ಕೊಂಡೋಗ್ಬೇಕು.
ಏಯ್, ಕೆಲ್ಸ ಇಲ್ಲ ಅಂತ ಹೇಳಿದ್ನಲ್ಲ, ನಡಿಯ ಸಾಕು.
ಅಣ್ಣ ಅಣ್ಣ ಗಾಲಿಟ್ಕೊಳ್ತೀನಿ ಅಣ್ಣ, ಹಂಗ ಹೇಳ್ಬೇಡಣ್ಣ.
ಏಯ್, ಕಾಲ್ ಹಿಡ್ಕೋಬೇಡ. ಏ ಕೃಷ್ಣ, ಇವನ್ ಮೊನ್ನೆ ಅವ್ರಕ್ ಹಾಕೋ, ಹೋಗೋ ನೋಡ್, ನಡೆ ಕೆಲ್ಸ ನೋಡ. ಕೃಷ್ಣ, ಬೇಗ ಬೇಗ ಹೊತ್ಸೋ ಅವನ್ಗೆ, ಊಟ ಟೈಮ್ ಹತ್ರ ಆಯ್ತು. ಒಂದಿನ ಮಾಡೋ ಕೆಲ್ಸಕ್ಕೆ ಮೂರ್ ಮೂರ್ ದಿನ ತಗೋತೀರಾ. ನಿಮ್ಗೆಲ್ಲ ಸಂಬಳ ಕೊಟ್ಟು ಕೊಟ್ಟು ನಾನು ಹಾಳಾಗ್ತಾ ಇದ್ದೀನಿ. ಯೋ, ಬೇಗ ಬೇಗ ಕೆಲ್ಸ ಮಾಡ್ರಯ್ಯ.
ಓ ಅಣ್ಣೋರು, ಕೆಲ್ಸಕ್ಕೆ ಲೇಟು, ಸಂಬಳಕ್ಕೆ ಮೊದ್ಲು. ತಗೋ ತಗೋ, ಹೊರಡು. ಬಾಪ ಯಜಮಾನ, ಏನ್ ಬೇಗ ಬಂದ್ಬಿಟ್ಟಿದ್ಯಾ? ತಗೋ, ಎಣ್ಣೆ ಕೊಡಿಬೇಡ, ಹೋಗಿ ಮನೆ ಕೊಡು. ಓ ತಾಯಿ, ನಮ್ಮವ್ವ ಅಡ್ಬಿದ್ದೆ ಯಾಕೆ? ತಗೋ ತಗೋ, ಇದಕ್ಕೇನ್ ಕಡಿಮೆ ಇಲ್ಲ, ನೀವು ಸಂಬಳಕ್ಕೊಂದ್ ಬಂದ್ಬಿಡ್ತೀರಾ. ಹೊರದ್ 4 ಮಂಕ್ರಿ, ದುಡ್ಡಿಗೆ ಮಾತ್ರ ಮೋಸ ಇಲ್ಲ ನಿಮ್ಗೆ. ಆಯ್ತು, ನಾಯಕಂದಾಯ್ತು, ರಾಜುದಾಯ್ತು, ತಿಮ್ಮಮ್ಮಂದಾಯ್ತು, ಬೋರಮ್ಮಂದಾಯ್ತು. I, Sidlinga ಎಲ್ಲೋದ? ಸಿದ್ಲಿಂಗು, ಲೇ ಸಿದ್ಲಿಂಗು, ಲೇ ಸಿದ್ಲಿಂಗು, ಲೇ ಸಿದ್ಲಿಂಗು, ಲೇ ಇಲ್ಲಿ ನಿದ್ದೆ ಮಾಡಕ್ ಬಂದಿದ್ಯಾನ ನೀನ?
ಇಲ್ಲ, ಸುಸ್ತಾಗಿತ್ತು, ಬೆಳಗ್ಗೆಯಿಂದ ಏನು ತಿಂದಿಲ್ಲ.
ಲೇ ಸೋಮಾರಿ ಸಿದ್ಲಿಂಗ, ಇದು ತಿನ್ನೋ ವಯಸ್ಸಲ್ಲ, ಚೆನ್ನಾಗ್ ಕೆಲ್ಸ ಮಾಡೋ ವಯಸ್ಸು. ಎಲ್ಲಿಂದ ಬರ್ತೀನಿ ನಮ್ ತಲೆಗಳು ತಿನ್ನಕ್ಕಿಲ್ಲಿ. ನೋಡಪ್ಪ ಸಿದ್ಲಿಂಗು, ಇದು ನಿನ್ ಸಂಬಳ 50 ರೂಪಾಯಿ. ನೋಡು, ನೀನ್ ಬೆಳಿಗ್ಗೆ ತಡವಾಗಿ ಬಂದ್ಯಲ್ಲ, ಅದಕ್ಕೆ 10 ರೂಪಾಯಿ. ಉಳಿದಿದ್ದು 40 ರೂಪಾಯಿ. ಸಿದ್ಲಿಂಗು, ನನ್ ಕಮಿಷನ್ನು 10 ರೂಪಾಯಿ. ಮತ್ತೆ ಉಳಿದಿದ್ದು 30 ರೂಪಾಯಿ. ತಗೋಪ್ಪ, ಇಟ್ಕೋ. ಯಾಕೋ ಯಾಕೋ ಹಂಗ್ ದುರ್ಗುಟ್ಕೊಂಡು ನೋಡ್ತಿದ್ಯಾ?
ನಾನ್ ತಡವಾಗಿ ಬಂದಿದ್ರು ದೊಡ್ಡವ್ರು ಮಾಡಷ್ಟೇ ಕೆಲಸ ಮಾಡಿದ್ದೀನಿ. 10 ರೂಪಾಯಿ ಯಾಕೆ ಇಟ್ಕೊಂಡಿದ್ದು?
ಇವತ್ ನೀನ್ ಲೇಟಾಗಿ ಬಂದ್ಯಲ್ಲ, ಆ ತಪ್ಪಿಗೆ ಶಿಕ್ಷೆ. ನಾಳೆ ಲೇಟಾಗಿ ಬರ್ಬಾರ್ದಲ್ಲ, ಅದಕ್ಕೆ.
ನಾಳೆ ನಮ್ಮ ಅವ್ವನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು, ಅದನ್ನೂ ಕೊಟ್ಬಿಡಿ.
ಕೊಡಲ್ಲ ಅಂದ್ಮೇಲೆ ಕೊಡಲ್ಲ, ನಡೆಯಲೇ.
10 ರೂಪಾಯಿ ಕಮಿಷನ್ ಯಾಕೆ ಇಟ್ಕೊಂಡೆ?
ಅದನ್ನ ಇಟ್ಕೊಳ್ಳಿಲ್ಲ ಅಂದ್ರೆ ನಾವು ಬದುಕೋದು ಹೇಗೆ?
ನಮ್ಮಂತವ್ರ ರಕ್ತ ಕುಡ್ದು ಯಾಕೆ ಬದುಕ್ತೀರಾ?
ಏನು ಏನು, ನಾನ್ ನಿಮ್ಮಂತ ರಕ್ತ ಕುಡ್ದು ಬದುಕ್ತೀನ? ಚೋಟುದ್ದ ಇದ್ಯಾ, ನನ್ಗೆ ಎದುರುತ್ತ ಕೊಡ್ತೀಯನಾ? ಹೇಯ್
ನನ್ ಮೈ ಮುಟ್ಟಾಕಿದ್ರೆ ಬುಡ ಬಿಚ್ಚಾಕ್ಬಿಡ್ತೀನಿ.
ಲೇ ಸಿದ್ಲಿಂಗು, ನನಗೆ ಮೈ ಮುಟ್ಟೆ ಬರ್ತೀಯ ನೀನು?
ಕೋಲೆಲ್ಲ ನಿನ್ಗೆ ಇವತ್ತು ಹುಟ್ಲಿ ನಾನು ಅನ್ಸ್ಬಿಡ್ತೀನಿ. ಏಯ್, ನಿನ್ನ ಇವತ್ತು ಬಿಡಲ್ಲ ನಾನು. ಏಯ್, ಕೋಲೆಲ್ರ ಕೋಲೆ ತಾವ್ ಕೃಷ್ಣ ಕೋತಂಬರ ಇನ್ನ.
ಏ ಮಿಸ್ಟರ್, ಏನ್ ಮಾಡ್ತಿದೀಯಾ?
ಇವನು ನನ್ ಬುರುಡೆ ಬಿಚ್ತಾನಂತೆ.
ಅವನು ಹೇಳಿದ್ರಲ್ಲಿ ತಪ್ಪೇನಿದೆ? ಜಿಂಕೆನ ಹುಲಿ ಬೆನ್ನಟ್ಕೊಂಡು ಹೋಗುವಾಗ ಜಿಂಕೆ ಪ್ರಾಣ ಭೀತಿಯಿಂದ ಒಂದ್ಸರಿ ತಿರುಗಿ ನಿಂತ್ರ ಮುಗೀತು, ಹುಲಿನೂ ಹೆದರ್ಕೋಬೇಕು. ಇಷ್ಟು ಸಣ್ಣ ಹುಡುಗನ ಕೂಲಿಯಲ್ಲಿ ಕಮಿಷನ್ ತಗೊಂತಿದ್ಯಲ್ಲ, ನಾಚಿಕೆ ಆಗಲ್ಲ ನಿನ್ಗೆ? ನೀನು ಒಂದಿನ ಈ ಹುಡುಗನ್ ತರ ಕೂಲಿ ಮಾಡಿ ನೋಡು, ಆಗ ದುಡ್ಡಿನ ಬೆಲೆ ಏನು ಅಂತ ನಿನಗೆ ಗೊತ್ತಾಗುತ್ತೆ. ನಿನ್ನಂಥ ಕಮಿಷನ್ ಏಜೆಂಟ್ ಇರೋದ್ರಿಂದಾನೇ ಈ ದೇಶದ ಮಾನ ಹರಾಜಾಗ್ತಿರೋದು.
ಏ, ಯಾರಯ್ಯ ನೀನು?
ನಾನು ಯಾರು ಅಂತ ಗೊತ್ತಾದ್ರೆ ನಿಂತಲ್ಲೇ ಹುಚ್ಚೆ ಹುಯ್ಕೋಬೇಕಾಗುತ್ತೆ. ಮೊದಲು ಈ ಹುಡುಗನ ಸಂಬಳನ ಪೂರ್ತಿ ಕೊಡು.
ಕೊಡ್ದಿದ್ರೆ ಏನೋ ಮಾಡ್ತೀಯಾ? ಬೀದಿಲೋಗೋ ದಾಸಯ್ಯ.
ಏನ್ ಮಾಡೋಕ್ಕಾಗುತ್ತೆ? ಒದ್ದು ಒಳಗೆ ಹಾಕ್ಬೇಕಾಗುತ್ತೆ. ಅಷ್ಟೇ ಅಲ್ಲ, ಈ ಮನೆ ಕಟ್ಟಿಸ್ತಿದ್ದಾನಲ್ಲ ಯಜಮಾನ, ಅವನಿಗೆ ನಮ್ಮಿಂದ ನೋಟಿಸ್ ಹೋಗುತ್ತೆ. ಅಷ್ಟೇ ಅಲ್ಲ, 10,000 ರಿಂದ 20,000 ದಂಡ ಹಾಕ್ತೀವಿ. ದಂಡ ಕಟ್ಟದೆ ಹೋದ್ರೆ ಅವನ ಮೇಲೆ ಕ್ರಿಮಿನಲ್ ಕೇಸ್ ಜಡ್ದು ಒದ್ದು ಒಳಗೆ ಹಾಕಿಸ್ತೀವಿ.
ಸರ್ ಸರ್, ಯಾವ ಆಫೀಸರ್ ಸರ್ ನೀವು?
Kumar, Mahesh Kumar, labour inspector.
Sir sir, ತಪ್ಪು ತಿಳ್ಕೊಬೇಡಿ ಸರ್, ನಾನು ಸಿದ್ಲಿಂಗು ತುಂಬಾ ದೋಸ್ತ್ಗಳು ಸರ್. ನಾವಿಬ್ರು ಸೇರ್ಕೊಂಡು ಐಸ್ ಪೈಸ್ ಆಡ್ತಿದ್ವಿ ಅಲ್ವೇನ ಸಿದ್ಲಿಂಗು?
ಇಲ್ಲ ಸರ್, ಸುಳ್ಳು ಹೇಳ್ತಿದ್ದಾರೆ. ನನ್ನ ಸಂಬಳದಲ್ಲಿ ಕಮಿಷನ್ ಕಟ್ ಮಾಡ್ಕೊಂಡಿದ್ದಾರೆ.
ನಾನೆಲ್ಲ ನೋಡಿದ್ದೀನಿ, ಕೇಳಿಸ್ಕೊಂಡಿದ್ದೀನಿ. ನಿನ್ನ ಹೆಸರೇನು?
ಸರ್ ಶಂಕ್ರಿ.
ನೋಡು ಶಂಕ್ರಿ, ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಅವನ ದುಡ್ಡು ಅವನು ಕೊಟ್ಬಿಡು.
ಸರ್ ಕೊಟ್ಬಿಡ್ತೀನಿ ಸರ್, ಅವ್ರ ದುಡ್ಡು ನಮ್ಗೆ ಯಾಕೆ ಸರ್? ಏ ಸಿದ್ಲಿಂಗು ತಗೋಪ್ಪ 50 ರೂಪಾಯಿ ತಗೋಪ್ಪ.
ಅಷ್ಟೇನಾ?
ಸರ್, ನಮ್ ಸಿದ್ಲಿಂಗುಗೆ 50 ರೂಪಾಯಿನ 500 ರೂಪಾಯಿ ಕೊಡ್ತೀನಿ ಸರ್. ನನ್ ಸಂಬಳದಲ್ಲಿ ಹೋದ್ರೂ ಪರವಾಗಿಲ್ಲ, ತಗೋಪ್ಪ.
ನನ್ ದುಡ್ಡು ನಂಗೆ ಕೊಟ್ಬಿಡಿ. ನೀವು ನನ್ನ ಹೊಟ್ಟೆ ಕೊಡಿದ್ರಿ ಅಂತ ನಾನು ನಿಮ್ಮ ಹೊಟ್ಟೆ ಕೊಡಿಯೋಕ್ಕಾಗುತ್ತಾ?
ಶಬಾಷ್. ನೋಡಿದ್ರೇನ್ರಿ ಹುಡುಗನ್ ಮಾತು ಕೇಳಿದ್ರ? ಗಂಡ್ಸು ಅಂದ್ರೆ ಅವನು, ಅವನ್ಗಿರೋ ನಿಯತ್ ನಿಮ್ಗಿಲ್ವಲ್ರಿ? ನಿಮ್ಮಂತವ್ರು ಬುದ್ಧಿ ಕಲಿಸ್ಬೇಕಂದ್ರೆ ಸುಭಾಷ್ ಚಂದ್ರ ಬೋಸು, ಭಗತ್ ಸಿಂಗು ಇನ್ನೊಂದ್ಸರಿ ಈ ದೇಶದಲ್ಲಿ ಹುಟ್ಟು ಬರ್ಬೇಕಾಗುತ್ತೆ. ಬಾ ಸಿದ್ಲಿಂಗು,
Sir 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 sir, ದಯವಿಟ್ಟು ಕ್ಷಮಿಸ್ಬಿಡಿ ಸರ್. ಸರ್, ಇನ್ನೊಂದ್ಸರಿ ಈ ರೀತಿ ಮಣ್ತಿನ ಕೆಲಸ ಮಾಡೋದಿಲ್ಲ ಸರ್, ದಯವಿಟ್ಟು ಕ್ಷಮಿಸ್ಬಿಡಿ ಸರ್.
ಈಗ ಮಾಡಿದ್ಯಲ್ಲ, ಅದಕ್ಕೇನ್ ಮಾಡ್ಬೇಕು?
ಸರ್, ದಯವಿಟ್ಟು ನಿಮ್ಮ ಹೊಟ್ಟೆಗೆ ಹಾಕೊಳ್ಳಿ ಸರ್.
ಹೇಯ್, ನೀನ್ ಮಣ್ ತಿಂದ್ರೆ ನಾನೇ ಹೊಟ್ಟೆೊಳಗೆ ಹಾಕೋಬೇಕು?
ಸರ್, ಬಾಯಿ ತಪ್ಪೇನೋ ಮಾತಾಡ್ಬಿಟ್ಟೆ, ಕ್ಷಮಿಸಿ ಸರ್.
ನೋಡು, 14 ವರ್ಷ ವಯಸ್ಸಿನ ಒಳಗಿನ ಮಕ್ಕಳನ್ನ ಕೆಲ್ಸಕ್ಕೆ ಇಟ್ಕೋಬಾರ್ದು, ಅದು ಕ್ರಿಮಿನಲ್ ಅಪರಾಧ, ಗೊತ್ತಾ?
ಸರ್, ಗೊತ್ತಾಗಿರ್ಲಿಲ್ಲ ಸರ್, ಇವಾಗ ಗೊತ್ತಾಯ್ತು ಸರ್. ಇನ್ಮೇಲೆ ಈ ರೀತಿ ಮಾಡಲ್ಲ ಸರ್, ಕಂಪ್ಲೇಂಟ್ ಮಾಡಬೇಡಿ ಸರ್, ದಯವಿಟ್ಟು ಬಿಟ್ಬಿಡಿ ಸರ್.
ಸರಿ, ಮಾಡೋಲ್ಲ. ಆದ್ರೆ ಒಂದು ಕಂಡೀಷನ್ ಮೇಲೆ. ಸಿದ್ಲಿಂಗುಗೆ ಏನಾದ್ರು ಸಹಾಯ ಬೇಕಾದ್ರೆ ನಿನಗೆ ಫೋನ್ ಮಾಡ್ತೀನಿ. ನೀನು ಮನೆ ಕಟ್ತಿರೋ ಯಜಮಾನಿಗೆ ಹೇಳಿ ಇವನಿಗೆ ಸಹಾಯ ಮಾಡಬೇಕು.
ಸಾರ್ ಮಾಡಿಸ್ತೀನಿ ಸಾರ್.
ಮಾಡದೇ ಇದ್ರೆ ಇಬ್ಬರನ್ನು ಒದ್ದು ಒಳಗೆ ಹಾಕ್ತೀನಿ. ಸಿದ್ಲಿಂಗು ಬಾ.
ಅಯ್ಯೋ ಕರ್ಮ ಕರ್ಮ ನಂದು, ಇದು ಒಂದ್ ಬೇಕಿತ್ತ ನನ್ಗೆ. ಯಾವ ಜನ್ಮದ ಪಾಪನ ಇದು. ಇನ್ಯಾರಾದ್ರೂ ಬಾಲ ಕಾರ್ಮಿಕರನ್ನ ಕರ್ಕೊಂಬರ್ಲಿ, ಅವ್ರ ಕೈ ಕಾಲು ಮುರಿದಾಕ್ಬಿಡ್ತೀನಿ. ಬರೋರೆಲ್ಲ 20 ವರ್ಷದ ಮೇಲಾಗಿರ್ಬೇಕು.
ನಿಮ್ಮನೆ ಎಲ್ಲಪ್ಪ ಇರೋದು?
ಇಲ್ಲೇ ಪಕ್ಕದ ಬೀದಿ ಸರ್, ನಡ್ಕೊಂಡು ಹೋಗ್ಬಿಡ್ಬೋದು.
ನೀನ್ ಯಾಕೆ ಸ್ಕೂಲ್ಗೆ ಹೋಗ್ಲಿಲ್ಲ?
ನಾನು ಸ್ಕೂಲ್ಗೆ ಹೋಗ್ತಾ ಇದ್ದೆ, ನನ್ನ ತಂಗಿನೂ ಹೋಗ್ತಾ ಇದ್ಲು. 2 ವರ್ಷದಿಂದ ಹೋಗ್ತಾ ಇಲ್ಲ.
ಸರಿ, ನಿಮ್ಮನೆ ತೋರ್ಸ್ ನಡಿ.
2 ವರ್ಷ ಆಯ್ತು ನನ್ನ ಮಗ ಕೂಲಿ ಕೆಲಸ ಮಾಡಿ ನಮ್ಮನ್ನೆಲ್ಲ ಸಾಕ್ತಿದ್ದಾನೆ. ಶಾಲೆ ಕಲಿಬೇಕಾದ ವಯಸ್ಸಲ್ಲಿ ದುಡಿತಾ ಇದ್ದಾನೆ. ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಿದ್ದ ನನ್ನ ಗಂಡನ್ಗೆ ಕುಡಿಯೋ ಚಟ ಇತ್ತು. ಒಂದ್ ದಿವಸ ಕುಡದೆ ಕೆಲ್ಸಕ್ಕೆ ಹೋದ್ರು. ಯಾವ್ದೋ ಮಿಷಿನಿಗೆ ಸಿಕ್ಕಾಕೊಂಡು ಶಿವನ್ ಪಾದ ಸೇರ್ಕೊಂಡ್ಬಿಟ್ರು.
ಫ್ಯಾಕ್ಟ್ರಿಯಿಂದ ಪರಿಹಾರ ಸಿಗ್ಲಿಲ್ವಾ?
ಹಾ, ಸಿಕ್ತು, ಪರಿಹಾರ ಸಿಕ್ತು. ಅದು ಯಾರ್ಯಾರೋ ಬಂದ್ರು, ಯಾವ್ದಾವ್ದೋ ಪೇಪರ್ಗೆ ಹೆಬ್ಬೆಟ್ಟು ಒತ್ಸ್ಕೊಂಡ್ರು. ಒಂದು 6 ತಿಂಗಳು ಬಿಟ್ಟು 2000 ರೂಪಾಯಿ ಕೊಟ್ರು. ಒಂದು 10 ದಿವಸದ ಊಟದ ಖರ್ಚಿಗೆ ಆಯ್ತು. ಆಮೇಲೆ ನನ್ನ ಮಗನೇ ನಮ್ಮ ಪಾಲಿಗೆ ದೇವರಾದ. ಈಗ ಅವನೇ ದುಡ್ದು ನಮ್ಮನ್ನು ಸಾಕ್ತಾ ಇದ್ದಾನೆ.
ತಗೊಳ್ಳಿ ಸರ್.
ನೀನ್ ಯಾಕಮ್ಮ ತೊಂದರೆ ತೊಗೊಳಕ್ ಹೋಗಿದ್ದೆ?
ಮನೆಗೆ ಬಂದವ್ರಿಗೆ ಏನಾದರೂ ಕೊಡ್ಬೇಕಲ್ವಾ ಸರ್? ಹಾಲು ಇದ್ದಿದ್ದಿಲ್ಲ, ಬ್ಲ್ಯಾಕ್ ಟೀ ತಂದೆ.
Good. What's your name?
My name is Kamala.
ಎಷ್ಟನೇ ಕ್ಲಾಸ್ ಓದಿದ್ಯಾ?
Third standard. 2 ವರ್ಷದಿಂದ ಸ್ಕೂಲಿಗೆ ಹೋಗಿಲ್ಲ.
ಮತ್ತೆ ನಿಮ್ಮಿಬ್ಬರನ್ನು ಸ್ಕೂಲಿಗೆ ಸೇರಿಸಿದ್ರೆ ಹೋಗ್ತೀರಾ?
ಓದ್ತೀವಿ ಸರ್.
ಆದ್ರೆ ನಮ್ಮ ಅಮ್ಮನ್ ನೋಡ್ಕೊಳ್ಳೋರು ಯಾರು?
ನಿಮ್ಮ ಅಮ್ಮನ ಬಗ್ಗೆ ನೀನು ಯೋಚನೆ ಮಾಡಬೇಡ, ಅವ್ರನ್ನ ನೋಡ್ಕೊಳ್ಳೋ ವ್ಯವಸ್ಥೆನ ನಾನು ಮಾಡ್ತೀನಿ.
ಪರವಾಗಿಲ್ಲ ಬಿಡಿ ಸರ್, ನಮ್ಮಂತ ಬಡವ್ರ ಬಗ್ಗೆ ನೀವ್ ಯಾಕೆ ಯೋಚನೆ ಮಾಡ್ತೀರಾ?
ನಮ್ಮಂಥವ್ರು ಇದೇ ಜೀವನ ಮಾಡ್ಬೇಕು ಅಂತ ಆ ದೇವರು ನಮ್ಮ ಹಣೆಯಲ್ಲಿ ಬರೆದ್ಬಿಟ್ಟಿದ್ದಾನೆ.
ಇದೇನ್ ಪಾರ್ವತಕ್ಕ ಈ ರೀತಿ ಮಾತಾಡ್ತಿದ್ದೀರಿ? ಬಡವರಾದವರು ಬದುಕಲೇಬಾರ್ದೇನೋ ಅನ್ನೋ ರೀತಿ ಮಾತಾಡ್ತಿದ್ದೀರಲ್ಲ. ನೀವು ಈ ದೇಶದ ಪ್ರಜೆ, ನಿಮ್ಗೆ ಬದುಕೋ ಹಕ್ಕಿದೆ. ನಮ್ಮ ಸರ್ಕಾರ ಬಡತನ ರೇಖೆಗಿಂತ ಕೆಳಮಟ್ಟದಲ್ಲಿರೋ ನಿಮ್ಮಂಥವ್ರಿಗೆ ಹಲವಾರು ಯೋಜನೆಗಳಂತ ತಂದಿದೆ. ಅದನ್ನ ತಿಳ್ಕೊಳ್ಳೋದ್ರಲ್ಲಿ ನೀವು ಹಿಂದುಳಿದಿದ್ದೀರಾ. ಈಗ ಸರ್ಕಾರಿ ಶಾಲೆಗಳು ಉನ್ನತ ಮಟ್ಟದಲ್ಲಿವೆ. ಅಲ್ಲಿ ನಿಮ್ಮ ಮಕ್ಕಳಿಗೆ ಉಚಿತ ಶಿಕ್ಷಣ ಕೊಡಿಸ್ಬೋದು. BPL ಕಾರ್ಡುದಾರರಿಗೆ ನ್ಯಾಯಬೆಲೆ ಅಂಗಡಿಯಲ್ಲಿ ಕಡಿಮೆ ದರಕ್ಕೆ ರೇಷನ್ ಕೊಡೋ ವ್ಯವಸ್ಥೆನೂ ನಮ್ಮ ಸರ್ಕಾರ ಮಾಡಿದೆ.
ರೇಷನ್ ತಗೊಳ್ಳೋದಕ್ಕೆ ನಮ್ಮ ಹತ್ರ ಹಣ ಎಲ್ಲಿದೆ ಸರ್?
ನೀವು ಮನೇಲಿ ಕೂತು ಮಾಡುವಂಥ ಹಲವಾರು ಗುಡಿ ಕೈಗಾರಿಕೆ ಕೆಲಸ ಇದೆಯಲ್ಲ ಪಾರ್ವತಕ್ಕ, ಅದಕ್ಕೂ ಸರ್ಕಾರ ಹಣದ ಸಹಾಯ ಮಾಡುತ್ತೆ.
ಸುಮ್ಮನೆ ರೀ ಸರ್, ವಾಸಿ ಆಗದಿರೋ ಈ ರೋಗ ಇಟ್ಕೊಂಡು ನಾನು ಯಾವ ಕೆಲಸ ಅಂತ ಮಾಡಲಿ?
ನೀವು ತಪ್ಪು ತಿಳ್ಕೊಂಡಿದ್ದೀರಾ. ನಿಮಗೆ ವಾಸಿ ಆಗದಿರೋ ಕಾಯಿಲೆ ಎಲ್ಲ ಇರೋದು. ನಿಮ್ಮ ಗಂಡ ಹೋದಾಗ ಮುಂದಿನ ಜೀವನ ಹೇಗೆ ಅಂತ ದುಃಖದಲ್ಲಿ ತಲೆ ಕೆಡಿಸ್ಕೊಂಡು ಕೂತಿದ್ದಾಗ ಸಣ್ಣದಾಗಿ ಜ್ವರ ಬಂದಿದೆ. ಜ್ವರ ಬಂದಾಗ ಕಷಾಯ ಮಾಡ್ಕೊಂಡು ಕುಡಿದ್ರೆ ಹೊರತು ಆಸ್ಪತ್ರೆಗೆ ಹೋಗಲಿಲ್ಲ. ದೇಹದಲ್ಲಿದ್ದ ಜ್ವರ ಕ್ರಮೇಣ ಕೆಮ್ಮಿಗೆ ತಿರುಗ್ತು. ಕಳೆದ 2 ವರ್ಷದಿಂದ ನೀವು ಹಾಸ್ಪಿಟ್ಲಿಗೆ ಹೋಗಿಲ್ಲ.
ಹೇಗೆ ಹೋಗೋದು ಸರ್, ನಮ್ಮ ಹತ್ರ ದುಡ್ಡಿಲ್ಲ.
ಸರ್ಕಾರಿ ಆಸ್ಪತ್ರೆಗಳು ಇರೋದೇ ನಿಮಗಾಗಿ. ಸರ್ಕಾರಿ ಆಸ್ಪತ್ರೆಗಳ ಬಗ್ಗೆ ನಿಮ್ಮಂಥವ್ರಿಗೆ ತಪ್ಪು ತಿಳುವಳಿಕೆ ಇದೆ. ಆ ತಿಳುವಳಿಕೆ ಸರಿಯಲ್ಲ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡೆಯೋದು ಪ್ರತಿಯೊಬ್ಬ ನಾಗರಿಕರ ಹಕ್ಕು.
ನಿಮ್ಮ ಮಾತನ್ನ ನಾನು ಒಪ್ಕೋತೀನಿ, ಆದ್ರೆ ನನ್ನ ಕೈಲಿ ಒಂದು ಮಗು ಇದ್ದಿದ್ರೆ ನಾನು ಹೇಗೆ ಕೆಲಸ ಮಾಡೋಕ್ಕಾಗ್ತಿತ್ತು?
ಅಂಥ ಮಕ್ಕಳಿಗೆ ಅಲ್ವಾ ನಮ್ಮ ಸರ್ಕಾರದವರು ಅಂಗನವಾಡಿ ಶಿಶುವಿಹಾರದಂಥ ಯೋಜನೆಗಳನ್ನ ತಂದಿರೋದು. ಅಂಥ ಯೋಜನೆಗಳ ಪ್ರಯೋಜನಗಳನ್ನ ನಿಮ್ಮಂಥವ್ರು ಪಡ್ಕೋಬೇಕು. ನಿನಗೆ ಸಣ್ಣ ಮಗು ಇದ್ದಿದ್ರೆ ಅದನ್ನ ಶಿಶುವಿಹಾರದಲ್ಲಿ ಬಿಟ್ಟು ಕೆಲಸಕ್ಕೆ ಹೋಗ್ಬೋದಿತ್ತು. ಅಕ್ಕ, ನೀವಿನ್ನೂ ಮೌಢ್ಯತೆಯ ಕತ್ಲಲ್ಲಿದ್ದೀರಿ. ಈಗ ಕಾಲ ಬದಲಾಗಿದೆ. ವಿಧವೆಯರು ಅನಿಷ್ಟ ಅನ್ನೋ ಭಾವನೆ ಜನರ ಮನಸ್ಸಿನಿಂದ ದೂರ ಆಗಿದೆ. ಇತ್ತೀಚೆಗೆ ದಕ್ಷಿಣ ಕನ್ನಡದ ದೇವಸ್ಥಾನವೊಂದರಲ್ಲಿ ವಿಧವೆಯರ ರಥ ಎಳೆದು ಚರಿತ್ರೆ ಮಾಡಲಿಲ್ವಾ? ಸರ್ಕಾರ ನಿಮ್ಮಂಥ ವಿಧವೆಯರಿಗೆ ಸಹಕಾರ ಕೊಡ್ತಿದೆ. ನಿಮ್ಮಂಥವ್ರಿಗೆ ವಿಧವಾ ವೇತನನೂ ಕೊಡ್ತಾ ಇದೆ. ಅದ್ರ ಬಗ್ಗೆ ನಿಮ್ಮಂಥವ್ರಿಗೆ ತಿಳುವಳಿಕೆ ಇಲ್ಲದೆ ಇರೋದ್ರಿಂದ ಸರ್ಕಾರದ ಯೋಜನೆಗಳು ಯಾರನ್ನೂ ತಲುಪ್ತಾ ಇಲ್ಲ.
ಹಾಗಾದ್ರೆ ತಂದೆ ತಾಯಿ ಇಬ್ರು ಇಲ್ದಿರೋ ಮಕ್ಕಳು ಎಲ್ಲಿಗೆ ಸರ್ ಹೋಗ್ಬೇಕು? ಕೂಲಿ ಮಾಡಿ ತಾನೇ ಬದುಕಬೇಕು.
ಅನಾಥಾಲಯಗಳು ಯಾಕಿರೋದು? ನಮ್ಮ ಸರ್ಕಾರ ನಡೆಸ್ತಿರೋ ಅನಾಥಾಲಯಗಳಲ್ಲಿ ಅಂಥ ಮಕ್ಕಳು ಇರ್ಬೋದು.
ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಬದುಕು ರೂಪಿಸುವಂಥ ಯೋಜನೆಗಳನ್ನ ಸರ್ಕಾರ ಹಾಕೊಂಡಿದೆ. ಆದರೆ ನಮ್ಮ ಜನರಿಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲದೆ ಇರೋದ್ರಿಂದ ಉಪಯೋಗ ಆಗ್ತಾ ಇಲ್ಲ ಅಷ್ಟೇ.
ಹೌದಾ?
ಹೌದು. ಸರ್ಕಾರ ಇಷ್ಟೆಲ್ಲ ಯಾಕೆ ಮಾಡ್ತಿದೆ ಗೊತ್ತಾ? ಬಾಲ ಕಾರ್ಮಿಕ ಪದ್ಧತಿನ ನಿರ್ಮೂಲನೆ ಮಾಡೋದಿಕ್ಕೆ.
ಅಮ್ಮ ಒಪ್ಕೊಳಮ್ಮ.
ಅಮ್ಮ ಒಪ್ಕೊಳ್ಳಮ್ಮ.
ಸರಿ ಸರ್.
ಬಾಲ ಕಾರ್ಮಿಕ ಪದ್ಧತಿನ, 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 ಬಾಲ ಕಾರ್ಮಿಕ ಪದ್ಧತಿನ.
ವಿರೋಧಿಸ್ತೀವಿ, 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 ವಿರೋಧಿಸ್ತೀವಿ.
ಕಮಲಾ, ಸಿದ್ಲಿಂಗು, ಸ್ಕೂಲಿಗೆ ಲೇಟ್ ಆಯ್ತು, ಬೇಗ ಬನ್ನಿ.
ಬಂದೆ ಅಮ್ಮ.
ಅಮ್ಮ, ಕಾಮತ್ ಮಾಮನ್ಗೆ 5 ಕೆಜಿ ಉಪ್ಪಿನಕಾಯಿ ತಲುಪಿಸ್ಬೇಕು, ನೆನಪಿರ್ಲಿ.
ಹಾ ಸರಿಯಪ್ಪ, ಆಯ್ತು. ಸ್ಕೂಲಿಗೆ ಲೇಟ್ ಆಯ್ತು, ಬೇಗ ಹೊಡಿ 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 ಹೊಡಿ.
ಬಾಯ್ ಅಮ್ಮ.
ಬಾಯ್ ಬಾಯ್.
ಬಾಯ್.
ವಿದ್ಯುತ್ ಬಿಲ್ ಶಾಕ್ ನೀಡಿತೆ? ಬದಲಿಸಿ ಟಂಗ್ಸ್ಟನ್ ದೀಪ.
ಮನೆಯನ್ನು ಬೆಳಗಿಸಿ ಕತ್ತಲ ನೀಗಿಸು ಬೆಳಕಿದು CFL ದೀಪ. ಪರಿಸರ ಉಳಿಸಲು ಬಲ್ಬನು ಬದಲಿಸಿ ಇಳಿಸುವ ಭೂಮಿಯ ತಾಪ. ವಿದ್ಯುತ್ ಉಳಿಸುವ ಬೆಳಕನ್ನು ಭರಿಸುವ CFL ಇಂದಿನ ದೀಪ.
ಕರ್ನಾಟಕದ ಉಜ್ವಲ ಭವಿಷ್ಯತ್ತಿಗೆ ವಿದ್ಯುತ್ ಉತ್ಪಾದನೆಯೇ ಬಲ. ಸಿಎಫ್ಎಲ್ ಬೆಳಕು ಹೆಚ್ಚು, ಬಾಳಿಕೆಯೂ ಅಧಿಕ. ಸಿಎಫ್ಎಲ್ ಬಳಸಿ ವಿದ್ಯುತ್ ಉಳಿಸಿ.